ನನ್ನ ಜೀವನ ನಾನು ಚೇಂಜ್ ಮಾಡೋದಕ್ಕೆ Thought Power ಅಂತ ಹೇಳಿ Swami Sivananda Saraswati ಅವರದು. ಎರಡನೇದು ಬಂದು The Power of Subconscious Mind by Doctor Joseph Murphy. ಬಯಸದೇ ಬಂದ ಭಾಗ್ಯ ಅಂತ ಹೇಳ್ತೀವಿ. ಬಯಸದೇ ಬಂದ ಯಾವ ಭಾಗ್ಯನೂ ಬರಲ್ಲ, ಬಯಸಿರೋದೇ ಬರೋದು ಭಾಗ್ಯ.
ಸರ್, ಈಗ ಎಲ್ರಿಗೂ ಆಸೆ ಇರೋದು ನನಗೆ ಹಣಕಾಸು ಬರಲಿ, ನನಗೆ ಸಂತೋಷ ಬರಲಿ ಅಲ್ವಾ, ನನಗೆ ಒಳ್ಳೆ ಜೀವನ ಸಿಗಲಿ. ಬಟ್ ಎಲ್ರಿಗೂ ಸಿಗಲ್ವಲ್ಲ, ಯಾಕೆ? ನಾವು ಗುಡ್ ಥಿಂಗ್ಸ್ನ ಅಟ್ರಾಕ್ಟ್ ಮಾಡುವಂಥ ಪ್ರೊಸೆಸ್ ಏನು ಸರ್?
ಥಾಟ್ ಯೋಚನೆ, ಹೋಪ್ ನಂಬಿಕೆ, idea, then only it become results. Manifestation attraction ಅಂತ ಹೇಳಿದ ತಕ್ಷಣ
ಈಗ ನೀವು ಹೇಳಿದ ತಕ್ಷಣ ನನಗೆ ಬಂತು ಸರ್ ಒಂದು ಕಾರಿಂದು, ಯಾವಾಗ ಸಿಗುತ್ತೆ ನಂಗೆ ಕಾರು?
ನಮ್ಮ ಶರೀರದೊಳಗಡೆ ಪ್ರತಿ ಕಣದಲ್ಲಿ ರಕ್ತ ಮಾಂಸ ಕಂಡರಗಳಲ್ಲಿ ಆಸೆ ಇರಬೇಕು.
ಸ್ನೇಹಿತರ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family Doctor ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಕಳೆದ 39 ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಿರುವಂಥ ವೃತ್ತಿಪರ BHMS doctor ಆಗಿರುವಂಥ, ಡಿಪ್ಲೊಮಾ ಇನ್ ಯೋಗ ಮತ್ತು PG diploma in psychology ಮಾಡಿರುವಂಥ ಮತ್ತು ಕ್ವಾಲಿಫೈಡ್ ಡ್ರಗ್ಲೆಸ್ ಥೆರಪಿಸ್ಟ್ ಆಗಿರುವಂಥ, ಅಂದರೆ ಅಲ್ಟರ್ನೇಟ್ ಡ್ರಗ್ಲೆಸ್ ಥೆರಪಿಸ್ಟ್ ಆಗಿರುವಂಥ Dr Subbiah ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಡಾಕ್ಟರ್ ನಮಸ್ಕಾರ, welcome to.
ನಮಸ್ಕಾರ ಸರ್.
ನಮಸ್ತೆ. ನಾವು ನಿಮ್ಮ ಜೊತೆಗೆ ಇವತ್ತು ನಾನು ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡೆ. ಆ್ಯಕ್ಚುಲಿ Dr Subbiah ಅವರು ಫಸ್ಟ್ ಸಲ ಬಂದಾಗ ನನಗೊಂದು ಪುಸ್ತಕ ತಂದು ಕೊಟ್ಟಿದ್ರು. ಆ ಪುಸ್ತಕದ ಹೆಸರು the greatest secret ಅಂತ, ಕರೆಕ್ಟಾ ಸರ್?
ಹೌದು.
ಆ ಒಂದು ಪುಸ್ತಕ ನನ್ನ ಹತ್ರ ಇದೆ. ನನ್ನ ಹತ್ರ the secret ಅಂತ ಇತ್ತು, ಬಟ್ ಈ ಪುಸ್ತಕ ಇರಲ್ಲ, ಹಿಂಗಾಗಿ ಅದನ್ನು ಓದೋಕ್ಕೆ ಶುರು ಮಾಡಿದ್ದೆ ನಾನು. ಇವತ್ತು ನಾನು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಇರುವಂಥದ್ದೇ ಲಾ ಆಫ್ ಅಟ್ರಾಕ್ಷನು ಮತ್ತು ಲಾ ಆಫ್ ವಿಜುವಲೈಸೇಷನ್ನು ಮತ್ತು ಲಾ ಆಫ್ Manifestation. ಬೇಸಿಕಲಿ ಅಂದರೆ ಆಕರ್ಷಣೆಯ ಶಕ್ತಿ, ಅಂದರೆ ನೀವು ಏನನ್ನು ಆಕರ್ಷಿಸ್ತೀರಾ ಅಂತ ಅಲ್ವಾ?
ಆಕರ್ಷಣೆ ಮಾಡೋದು ಹೇಗೆ, ಆಕರ್ಷಣೆ ಮಾಡಿದ್ದಾಗ ಅದನ್ನು ನಾವು ನೋಡೋದು ಹೇಗೆ, ನೋಡಿರೋದನ್ನು ನಾವು ಪಡ್ಕೊಂಡೋದು ಹೇಗೆ?
ಆಕರ್ಷಣೆ. ಎಸ್. ಈಗ ನೋಡಿ ಸರ್, ಫಾರ್ ಎಕ್ಸಾಂಪಲ್ ಕೆಲವೊಬ್ಬರಿಗೆ ಏನಾದರೂ ಒಂದು ನೀವು ಹೇಳಿ, ನೀವು ಅದರಲ್ಲಿರುವಂಥ ನೆಗೆಟಿವ್ನೇ ಹುಡುಕ್ತಿರ್ತಾರೆ.
ಹೌದು,
ಈಗ ನೋಡಿ, ಒಂದು ಗೌರ್ಮೆಂಟ್ ಜಾಬ್ ಮಾಡಿ ಅಂದರೆ, ಇಲ್ಲ ಗೌರ್ಮೆಂಟ್ ಜಾಬ್ ತುಂಬ ಕಷ್ಟ, ಅಲ್ಲಿ ತುಂಬ ಪ್ರೆಷರ್ ಇರುತ್ತೆ ಅಂತಾರೆ. ಆಯ್ತು ಪ್ರೈವೇಟ್ ಮಾಡಿ ಅಂದರೆ, ಇಲ್ಲ ಪ್ರೈವೇಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಬೇರೆ ಥರ ಸಮಸ್ಯೆ ಇರುತ್ತೆ ಅಂತಾರೆ. ಸ್ವಂತದ್ದು ಮಾಡಿ ಅಂದರೆ ಸ್ವಂತದ್ದು ತುಂಬ ರಿಸ್ಕು ಅಂತಾರೆ. ಏನು ಮಾಡಿ ಅವ್ರಿಗೆ ಏನು ಹೇಳಿದ್ರು ಕೂಡ ಅದರಲ್ಲಿ ಏನೋ ಒಂದು ಅವರು ಹುಡುಕ್ತಾರೆ. ಸೊ ನನಗೆ ಇನ್ನೂ ಕೆಲವರಿಗೆ ಏನೇ ಹೇಳಿದ್ರು ಕೂಡ ಅದರಲ್ಲಿ ಏನು ಬೆಸ್ಟ್ ಇದೆ ಅದನ್ನು ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಸೊ ಸುಮ್ಮನೆ ಒಂದು ಕ್ರೂಡ್ ಎಕ್ಸಾಂಪಲ್ ಕೊಟ್ಟೆ ನಾನು. ಬಟ್ ನಾವು ಯಾವ ಥರ ಯೋಚನೆ ಮಾಡ್ತೀವಿ, ಯಾವುದ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಅದು ನಮ್ಮ ಹತ್ರ ಬರುತ್ತೆ. ನೀವು ಕೆಟ್ಟದ ಯೋಚನೆ, ನೆಗೆಟಿವ್ ಯೋಚನೆ ಮಾಡಿ ನೆಗೆಟಿವೇ ನಿಮ್ಗೆ ಬರುತ್ತೆ, ಪಾಸಿಟಿವ್ ಯೋಚನೆ ಮಾಡಿದ್ರೆ ಪಾಸಿಟಿವೇ ನಿಮ್ಮ ಹತ್ರ ಬರುತ್ತೆ ಅನ್ನೋದೊಂದು ಫಂಡಮೆಂಟಲ್ ಪ್ರಿನ್ಸಿಪಲ್ ಅಲ್ವಾ ಸರ್? ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತವಾಗಿ ಸರ್. ನಾನು ತಮ್ಗೆ ಹೇಳಿರೋದು, ನಾನು ಫಸ್ಟ್ ನನ್ನ ಜೀವನ ನಾನು ಚೇಂಜ್ ಮಾಡೋದಕ್ಕೆ Thought Power ಅಂತ ಹೇಳಿ Swami Sivananda Saraswati ಅವರದು ಪುಸ್ತಕ Thought Power.
ಪುಸ್ತಕನ ಅದು Thought Power ಅಂತ. Okay
ಎರಡನೇದು ಬಂದು The Power of Subconscious Mind by Doctor Joseph Murphy.
Okay okay. ಆ ಪುಸ್ತಕದ ಈ ಸರ್ ಏನು ಮಾತಾಡ್ತಾರೆ ಆ ಎಲ್ಲ ಪುಸ್ತಕಗಳ ಲಿಂಕ್ಗಳು ಸ್ಕ್ರೀನ್ ಮೇಲೆ ಇರ್ತವೆ ಮತ್ತು ಡಿಸ್ಕ್ರಿಪ್ಷನ್ ಇರ್ತವೆ. ದಯವಿಟ್ಟು ನಿಮ್ಗೆ ಯಾವಾಗ ಟೈಮ್ ಆಗುತ್ತೆ ಅವಾಗ ತೊಗೊಳ್ಳಿ, ಇವತ್ತೇ ತೊಗೋಬೇಕಂತಲ್ಲ. Whenever you have money, whenever you have time, please buy those books. Because ನಾವು ಯಾವ ಪುಸ್ತಕದ ಬಗ್ಗೆ ಮಾತಾಡ್ತೀವೋ ಅವೆಲ್ಲವೂ ಕೂಡ ಒಳ್ಳೆ ಪುಸ್ತಕಗಳೇ ಇರ್ತವೆ. 99.99%, 1% ಹೇಳೋಕ್ಕಾಗಲ್ಲ.
ಸರ್, ಅವ್ರು ತಗೊಂಡೋದ್ರಲ್ಲಿದೆ ಆ 1% ಅನ್ನೋದು. ನಾವು ಹೇಳ್ತಾ ಇರೋದು 100ಕ್ಕೆ 100 ಭಾಗ ನೀವು ಚೆನ್ನಾಗಿರಲಿ, ಅದು ವಿಶ್ವಶಕ್ತಿ ಅನ್ನೋದು ಒಂದಿದೆ, ನಮ್ಮ ಕಡೆಯಿಂದ ಇದು ಕೊಡುಗೆ ಅಂತ ಹೇಳಿ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತಾ ಇದ್ದೀವಿ.
ಯಾ ಯಾ
We are not forcing them to you have to buy.
ಯಾ ಇಲ್ಲ ಇಲ್ಲ, ಅಫ್ಕೋರ್ಸ್.
ಆ 1% ಬಂದು ಅವ್ರ ಇಚ್ಛೆಗೆ ಬಿಟ್ಟಿರುವಂಥದ್ದು, ಅವ್ರ ಇಚ್ಛಾಶಕ್ತಿ ಅನ್ನೋದು ಅವ್ರನ್ನಲ್ಲಿದೆ.
ಯಾ ಯಾ ಎಸ್,
ತಾವು ಹೇಳ್ದಂಗೆ ಕೆಲವರು ನಾನು ಅದು ಟ್ರೀಟ್ಮೆಂಟ್ ಕೊಡುವಾಗಲೂ ಹಿಂಗೆ ಹೇಳಿದ್ರೆ ಅಂತ ಹೇಳಿ ನಾನು ಸಜೆಸ್ಟಿವ್ ರೂಪದಲ್ಲೇ ಹೇಳ್ತೀನಿ, ಈವನ್ ಇನ್ಕ್ಲೂಡಿಂಗ್ my wife. ನಾನು ಯಾಕಂದರೆ ಅಲ್ಲಿ ಡಾಮಿನೇಷನ್ಗೆ ಹೋಗಲ್ಲ.
ಹೌದು, ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ.
ಹಾಂ, I don't put them under pressure. ನೀವು ಇದು ಮಾಡಿದರೆ ಅನ್ನೋದಕ್ಕಿಂತ ಹಿಂಗೆ ಮಾಡಿದರೆ ಹೆಂಗಿರುತ್ತೆ ಅಂತ ಹೇಳಿದ್ದಾಗ they will come forward. If they are not coming forward, ನಾನು ಅಲ್ಲಿ ಬಿಟ್ಬಿಡ್ತೀನಿ.
Yeah
ಅದನ್ನು ಮತ್ತೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಲ್ಲ. ಇದು ಮಾಡಿದರೆ ಹೇಗಿರುತ್ತೆ, ಹಿಂಗೆ ಹಿಂಗಿದೆಯಲ್ಲ ಅಂತ ಹೇಳಿದ್ದಾಗ ಕೆಲವರು ತಗೊಂಡವರು ಇದ್ದಾರೆ ಪಾಸಿಟಿವ್ ಆಗಿ. ಇನ್ನು ಕೆಲವರು ನನ್ನ ಟ್ರೀಟ್ಮೆಂಟ್ ಪ್ರಕಾರ ನಾನು ಹೇಳ್ತಾ ಇರುವಂಥದ್ದು, ಏ ಹಿಂಗಲ್ಲ ಸರ್, ಹಂಗಲ್ಲ ಸರ್, ಸಜೆಷನ್ಸ್ ಕೊಡ್ತಾ ಹೋಗ್ತಾರೆ. ನಾನು ಸಜೆಷನ್ ಕೇಳಿಸ್ಕೊಳ್ತೀನಿ. I am good listener, learner. ಆ LEARN ಯಾವಾಗಲೂ ನನ್ನ ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ. ಅವ್ರಿಗೂ ಸಜೆಷನ್ ಅಷ್ಟೇ. ನಾನು ಯಾರಿಗೇ ಆಗಲಿ ಸಜೆಷನ್ ಮಾಡ್ತಾ ಇದ್ದೀನಿ. It is not a either recommendation or mandatory things,
mandatory, it's not mandatory. Of course ನಾವಿಲ್ಲಿ ಹೇಳೋದೆಲ್ಲವೂ ಸಜೆಷನ್ಗಳೇ, ನಮ್ಮ ಅನುಭವದ ಮೂಲಕ, ನಮ್ಮ ಜ್ಞಾನದ ಮೂಲಕ, ಮತ್ತು ನಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಇದನ್ನ ಹೇಳ್ತಾರೆ.
suggestions. ಹಾಂ, ಅದೇ ನಾವು ವಿಶ್ವಶಕ್ತಿನ ಕೇಳ್ಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ
Please kindly do good for all our viewers as well as the my fellow human beings, as per my humanity.
S, ಯಾ.
ಅದನ್ನು ಓದಿದ್ದಾಗ I will come out of that blues. ಅವ್ರು ಏನೇನು ಹೇಳಿದರು ನಾನು ಸಂತೋಷವಾಗಿ ತಗೊಂಡಿದ್ದೀನಿ. I will take blue tea, ಶಂಖಪುಷ್ಪದಿಂದ tea ಮಾಡ್ಕೊಂಡು ಕುಡಿತೀನಿ. ಇನ್ನು ನನ್ನದೇ ಆದ ಒಂದು ಟೀ ನಾನೇ ಮಾಡ್ಕೊಳ್ತೀನಿ. ಕೆಲವು ಸತಿ ನಮ್ಮ ಮಿಸ್ಸಸ್ ಕೇಳಲ್ಲ, ನಾನೇ ಹೋಗಿ ಮಾಡ್ಕೊಳ್ತೀನಿ. ಇದು ಬನಾನಾ ಹೈ ಪ್ರೋಟೀನ್ ಡೈಟ್ ಅಂತ ಹೇಳಿ ತಗೊಳ್ತಾರೆ ಸರ್. ಫಸ್ಟ್ ಕ್ಲೀನ್ ಮಾಡಿ ಅದನ್ನು ಕಟ್ ಮಾಡಿ ಅದನ್ನು ನಾವು ಟೀ ಕುಡಿದಾಗ will get enthusiasm
ಅರ್ಥ ಆಗಲಿಲ್ಲ ಸರ್. ಅಂದರೆ ಬನಾನ ತಿಂದ ಮೇಲೆ ಟೀ ಕುಡಿಬೇಕಂತ ಹೇಳ್ತಾ ಇದ್ದೀರಾ? ಹಾಂ, ಬನಾನ
sir. ಬನಾನೇ ಸ್ಮಾಲ್ ಪೀಸಾಗಿ ಕಟ್ ಮಾಡ್ತೀವಿ ಸರ್, ಚಿಕ್ಕ ಚಿಕ್ಕ ತುಗಡಾಗಿ ಕಟ್ ಮಾಡ್ತೀವಿ.
ಅಂದರೆ ಫುಲ್ ಬನಾನಾನ?
ಫುಲ್ ಬನಾನ ಕಟ್ ಮಾಡ್ತೀವಿ ಪೀಸ್ ಪೀಸಾಗಿ.
ಓಕೆ, ಹಾಂ.
ಆ ಪೀಸ್ಗಳನ್ನ ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕಾಯಿಸ್ಬಿಟ್ಟು ಬನಾನಾ ಟೀ ಅಂತ ಹೇಳಿ ಕುಡಿತೀನಿ.
ಓ ಹೌದಾ, ಓಕೆ.
ಹಾಂ ಹಾಂ ಈಗ ಇದೇ ರೀತಿಯಲ್ಲಿ ಅರಿಶಿನ, ಕುರ್ಕುಮಿನ್ ಇರುತ್ತೆ ಅಂತೇಳಿ ಈಗ ಅನೇಕ ರೀತಿಗಳು ಅದು ಟೀಸ್.
ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು ಸರ್ ಇದನ್ನ.
ನಾನು almost I prepare more than 4000 teas sir. ಪ್ರತಿಯೊಂದು ಎಲೆನಿಂದನೂ ಒಂದು ರೀತಿಯಲ್ಲಿ ಕಾಂಬಿನೇಷನಲ್ಲಿ ಮಾಡ್ಕೊಂಡಿದ್ದೀನಿ. ಅದು ಅದೇ ರೀತಿಯಲ್ಲಿ ನನ್ನ ಮೆಡಿಟೇಷನ್ಸು, ನಮ್ಮ ಶರೀರದಲ್ಲಿರುವಂಥ ಪ್ರತಿ ಕಣನೂ ಒಂದು ಅದ್ಭುತವಾದ ಶರೀರ ನಿರ್ಮಾಣ.
ಪ್ರತಿ ಅವಯವಕ್ಕೂ ಅದೇ ಆದ ನಿರ್ದಿಷ್ಟವಾದ ಕೆಲಸಗಳಿದೆ. ತಲೆನಿಂದ ಕಾಲ್ವರೆಗೂ, ಕಾಲು ಉಗುರುವರೆಗೂ ಅದರದ್ದೇ ಆದ ವಿಶಿಷ್ಟತೆ ಇದೆ. ನೋಡ್ರಿ, ಕೈ ಉಗುರಿಗೂ ಕಾಲು ಉಗುರಿಗೂ ವ್ಯತ್ಯಾಸ ಇದೆ. ಇದು ಅಷ್ಟು ಗಟ್ಟಿ ಇರಲ್ಲ, ಅದು ಗಟ್ಟಿ ಇದೆ.
ಹೌದು.
ಏನಕ್ಕೆ ಹಂಗಾಗಿದೆ ಅಂತ ಹೇಳಿದಾಗ, by chance if we hit the stone it should not hurt.
ಹ್ಞೂ S.
ಯಾವುದೇ ಕಾರಣಕ್ಕೂ ಅದು ಕಾಲಿಗೆ ಏಟಾಗಬಾರ್ದು ಅಂತೇಳಿ.
ಯಾ ಯಾ
ಆ ರೀತಿಯಲ್ಲಿ ಶರೀರ ನಿರ್ಮಾಣದಲ್ಲಿ ಕಾಲು ನಮ್ಮ ಅಂಗೈಗೆ ವ್ಯತ್ಯಾಸ ಇದೆ. ಈ ನಿರ್ಮಾಣ ವ್ಯತ್ಯಾಸದಲ್ಲಿ each and every day we are getting degeneration, regeneration.
Okay. ಹ್ಞೂ
Already ನಮ್ಮ ರೀಜನರೇಷನ್, ರೀಜನ್ವೇಷನ್, ರಿಜಾಯ್ಸ್ ಅಂತೇಳಿ ಒಂದು ಮುಂದೆನೂ ಹೇಳಿದ್ದೀವಿ, ಎಪಿಸೋಡ್ಗಳಲ್ಲಿ ಇದನ್ನು ಹೇಳಿದ್ದೀವಿ. ಆ ರೀಜನರೇಷನ್ ಪ್ರಾಸೆಸ್ನಲ್ಲಿ ನಮಗೇನು ಬೇಕಾಗಿದೆ, ನಮ್ಮ ಸಂತೋಷಕ್ಕೆ ಕಾರಣ ಏನು, ನಮ್ಗೆ ಯಾವುದೇ ಆಗಲಿ ನಾವು ಬಯಸ್ಕೊಂಡಿದ್ದು ನಮ್ಗೆ ಬಂದಾಗ ಬಯಸದೇ ಬಂದ ಭಾಗ್ಯ ಅಂತ ಹೇಳ್ತೀವಿ. ಬಯಸದೇ ಬಂದ ಯಾವ ಭಾಗ್ಯನೂ ಬರಲ್ಲ, ಬಯಸಿರೋದೇ ಬರೋದು ಭಾಗ್ಯ. ಬೇಕಾದಷ್ಟು ಜನ ಅದು ಆ ರೀತಿ ಹೇಳ್ತಾರೆ, ಅದು ತಮಾಷೆಗೆ ಹೇಳಿರ್ತಾರೆ.
ಕರೆಕ್ಟ್
ಯಾರಿಗೇ ಆಗಲಿ ನಾವು ಕೇಳ್ಕೊಂಡದಂಗೆ ವಿಶ್ವಶಕ್ತಿ ಯಾವುದೂ ಕೊಡಲ್ಲ. ಸಂತೋಷ ಇರ್ಬೋದು, ದುಃಖ ಇರ್ಬೋದು, ಹಣಕಾಸು ಇರ್ಬೋದು, ದರಿದ್ರ ಇರ್ಬೋದು.
ಸರ್, ಈಗ ಎಲ್ರಿಗೂ ಆಸೆ ಇರೋದು ನನಗೆ ಹಣಕಾಸು ಬರಲಿ, ನನಗೆ ಸಂತೋಷ ಬರಲಿ ಅಲ್ವಾ, ನನಗೆ ಒಳ್ಳೆ ಜೀವನ ಸಿಗಲಿ, ಒಳ್ಳೆ ಗಂಡ ಸಿಗಲಿ, ಒಳ್ಳೆ ಹೆಂಡತಿ ಸಿಗಲಿ, ಒಳ್ಳೆ ಮಕ್ಕಳು ಸಿಗಲಿ, ಇದೇ ನಂಗೆ ಆಸೆ ಇರುತ್ತೆ. ಬಟ್ ಎಲ್ರಿಗೂ ಸಿಗಲ್ವಲ್ಲ, ಯಾಕೆ?
ಸರ್, ಅವರಲ್ಲಿ ಶರೀರ ನಿರ್ಮಾಣದಲ್ಲಿ ಈಗ ಬಂಡವಾಳ ಹಾಕ್ತೀರಾ, ತಾವೇ ಹೇಳಿದ್ರ ಬಂಡವಾಳ ಹಾಕ್ತೀಯಾ, ನಷ್ಟ ಬಂದರೆ ಗೌರ್ಮೆಂಟ್ ಜಾಬ್ಗೆ ಹೋಗ್ತೀಯಾ, ಅಲ್ಲಿ ಬಾಸಿಸಮ್ ಮಾಡಿದರೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ ದೂರ ದೂರ. ಮೂರನೇದು ಹೋಗ್ಲಿ ಪ್ರೈವೇಟ್ಗೆ ಹೋಗಿ ಅಂತ ಹೇಳಿದ್ರೆ ಅಲ್ಲಿ ಬಾಸಿಸಮ್ ಮಾಡಿ ಅವ್ರು ಏನಾದರೂ ಮಾಡಿದ್ರೆ ಕಿತ್ತಿಗೆ ಬಿಸಾಕ್ತಾರೆ ಆಚೆ.
ಪ್ರೈವೇಟು. ಹೌದು. ಹ್ಞೂ
ಈ ಅನುಮಾನ ಬರೋವ್ರಿಗೆ ನಾವು ಹೋಗಿ ಅವ್ರಿಗೂ MSc PhD ಮಾಡಿಸಿದ್ರು, ಯಾವ ಲ್ಯಾಬಿಗೆ ಕರ್ಕೊಂಡೋದ್ರೂ ಅವರು ಟೆಸ್ಟಿಂಗ್ ರಿಪೋರ್ಟ್ಸ್ ಅದು ಇದು ಅಂತ ಹೇಳಿ ಕೇಳೇ ಕೇಳ್ತಾರೆ. ಎಲ್ಲಿರಲ್ಲ ಒತ್ತಡ, ಒತ್ತಡ ಇದ್ದೇ ಇದೆ ಸರ್,
ಹೌದು, ಎಲ್ಲ ಕಡೆ ಒತ್ತಡ ಇರುತ್ತೆ. ಆಮೇಲೆ ಒತ್ತಡ ಇದೆಯಲ್ಲ ಸರ್, ನನ್ನ ಪ್ರಕಾರ ನಾವು ಬದುಕಕ್ಕೆ ಒಂದು ಹಂತದ ಒತ್ತಡ ಬೇಕು.
ಬೇಕೇ ಬೇಕು.
ಈಗ ಬೆಳಿಗ್ಗೆ ಏಳ್ಬೇಕಂದ್ರೆ ಒತ್ತಡ ಇರ್ಬೇಕಲ್ವ ಸರ್ ನಮಗೆ?
ಹೌದು, ನಾನು ಇದು ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತೀನಿ, ಒತ್ಕೊಂಡು ಮಲ್ಕೊಬಿಡ್ತೀನಿ.
ಅಷ್ಟೇ.
ನಾನು ಕೆಲಸ ಮಾಡಬೇಕು ಅನ್ನೋ ಒತ್ತಡ ನನ್ನಲ್ಲಿರಬೇಕು.
Exactly exactly.
ನಾನು 2:30-3 ಗಂಟೆಗೆ ಎದ್ದೊಳ್ತೀನಿ ಅಂತ ಹೇಳಿದ್ರೆ ನನ್ನ ಮೇಲೆ ಅಷ್ಟೊಂದು ಜವಾಬ್ದಾರಿ ಇದೆ. ಕನಿಷ್ಠ ಪಕ್ಷ ಒಂದು 10-6 ಜನಕ್ಕೆ ಏನಾದರೂ ನನ್ನ ಕೈನಲ್ಲೇ ಇರೋವರೆಗೂ ಒಳ್ಳೇದು ಮಾಡೋಣ ಅನ್ನೋದು ನನ್ನ ಒಳ ಮನಸ್ಸನ್ನ ನಾನು ಉತ್ಪ್ರೇರಕ ಮಾಡ್ಕೊಳ್ತೀನಿ.
Yeah
It is become a ignition for my life. ಅದನ್ನು ನಾವು ಮಾಡ್ಕೊಂಡಿದ್ದಾಗ ಮಾತ್ರ ನಾವು ಒಳ್ಳೆಯ ಸ್ಥಾನಕ್ಕೆ ಏರೋಕ್ಕಾಗುತ್ತೆ.
ನನಗೂ ಮಾನಸಿಕ ಶಾರೀರಿಕ ಹಿಂಸೆಗಳು ಯಾರ್ಯಾರೋ ಕೊಟ್ಟರು ನಾನು ಸದೃಢವಾಗಿದ್ದೀನಿ ಅಂತ ಹೇಳಿದ್ರೆ ಕಾರಣ ಒಂದೇ ಒಂದು, I have my own ABCDE.
Okay.
A ability, B belief, C convincing confidence for myself, D devotion, dedication, determination, E energy. ಈ ABCD ನನ್ನ ಹತ್ರ ಇರೋದ್ರಿಂದನೇ ನಾನು ಒಬ್ಬ ಮನುಷ್ಯನಾಗಿ ಧೈರ್ಯವಾಗಿ ಧಾರಾಳವಾಗಿ ಜೀವನ ಮಾಡ್ತಾ ಇದ್ದೀನಿ ಅಂತಲೂ ಹೇಳ್ತೀನಿ. ಎಲ್ಲರೂ ಈ ರೀತಿ ಮಾಡ್ಬೋದು, ಆದರೆ ಮಾಡಬೇಕಾಗಿರೋದೇನು, ಅವರು ಅವರಾಗಿ ಜೀವನ ಮಾಡೋದಕ್ಕೆ ಅವರು ಶರೀರನ ನಂಬಬೇಕು. ಫಸ್ಟ್ ಬಂದು ಆ ಶಕ್ತಿ ಇದೆ ನನ್ನಲ್ಲಿ. ಎರಡನೇದು ನಂಬಿಕೆ. ಈಗ ನಾನು ಸೂರ್ಯೋದಯ ಸೂರ್ಯಾಸ್ತಮ ಎರಡು ನೋಡ್ತೀನೋ ನೋಡಲ್ವೋ ಅಂತೇಳಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಎರಡೂ ನನಗೆ ಕಾಣಿಸಲ್ಲ.
ಕಾಣಲ್ಲ. ಹೌದು
ನಾನು ನೋಡಬಲ್ಲೆ ಅಂತೇಳಿ ಸಂತೋಷದಿಂದ ಹೋಗಿದ್ದಾಗ ಆ ಟೈಮ್ನಲ್ಲಿ ಮಧ್ಯದಲ್ಲಿ ಏನೇನು ಮಾಡ್ಬೋದು ಸಂತೋಷಕ್ಕೋಸ್ಕರ ಅಷ್ಟು ಕೆಲಸಗಳು ಮುಗಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ we have to spend more than 24 hours.
Sir, ಈಗ Law of Attraction ಬಗ್ಗೆ ಅಥವಾ ಲಾ ಆಫ್ Manifestation ಬಗ್ಗೆ, ಸೊ ನಾವು ಗುಡ್ ಥಿಂಗ್ಸ್ನ ಅಟ್ರ್ಯಾಕ್ಟ್ ಮಾಡುವಂಥ ಪ್ರೊಸೆಸ್ ಏನು ಸರ್?
ದೇವರು ದೆವ್ವ ಅದನ್ನು ನಮ್ಮ ಸಬ್ಜೆಕ್ಟ್ ಅಲ್ಲ, ಆದರೆ ಒಳ್ಳೆಯದು ಕೆಟ್ಟದು ಅಂತ ಮಾತ್ರ.
ಹ್ಞೂ
ನಾವು ಒಳ್ಳೇದು ಎಷ್ಟು ಯೋಚನೆ ಮಾಡ್ತೀವೋ ಕೆಟ್ಟದಷ್ಟು ಯೋಚನೆ ಮಾಡೋರು ಜಾಸ್ತಿ ಜನ ಇದ್ದಾರೆ. Only 1 to 2% are manifesting, attracting. ಈಗ ಕೋಟ್ಯಾಧೀಶರು ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಒಂದು 1,000 ಕೋಟಿ ಇರುವಂಥವರು ಕೆಲವರೇ ಇದ್ದಾರೆ ಅಂತ ಹೇಳಿ ಧೈರ್ಯವಾಗಿ ಹೇಳ್ಬೋದು. ಯಾಕೆ ಅದನ್ನು ನಾವು 1,000 ಜನದಲ್ಲಿ ನಾನೊಬ್ಬ ಆಗೋಕ್ಕಾಗಲ್ಲ ಅಂತ ಹೇಳಿದ್ದಾಗ ಖಂಡಿತವಾಗಿ ಆಗ್ಬೋದು.
ಹ್ಞೂ
ವೆನ್ ನಾನಾಗಿ ನಮ್ಮ ಶ್ವಾಸಕ್ರಿಯೆ ನಾವು ಯೋಗಿಕ್ ವೇನಲ್ಲಿ Manifestation ಮಾಡ್ತೀನಿ. ಅಟ್ರಾಕ್ಷನ್ ಆಗಲಿ Manifestation ಆಗಲಿ ಅಜಂಪ್ಷನ್ ಫಸ್ಟ್ ಒಂದು ಥಾಟ್, ಯೋಚನೆ, ಹೋಪ್, ನಂಬಿಕೆ, idea, then only it become results. ನಿಮ್ಮ ಯೋಚನೆನೇ ಕೆಟ್ಟದಾಗಿದ್ದಾಗ ನಿಮ್ಗೆ ಐಡಿಯಾ ಏನಾಗುತ್ತೆ?
ಹ್ಞೂ ಹ್ಞೂ ಕೆಟ್ಟದೇ ಬರುತ್ತೆ.
ಕೆಟ್ಟದೇ ಬರುತ್ತೆ.
ಹ್ಞೂ
ನಿಮ್ಮ ನಂಬಿಕೆ ಏನಿರುತ್ತೆ? ಕೆಟ್ಟದೇ ಇರುತ್ತೆ. ನಿಮ್ಮ ರಿಸಲ್ಟ್ ಏನಿರುತ್ತೆ?
ಕೆಟ್ಟದೇ ಆಗುತ್ತೆ.
ಕೆಟ್ಟದಾಗುತ್ತೆ. ಇದನ್ನು ನಾನು ಪ್ರತಿನಿತ್ಯ ಅದು ಫಸ್ಟು ಒಂದು 5 ಜನಕ್ಕೆ ಫ್ರೀಯಾಗಿ ಹೇಳ್ಕೊಡ್ಬೇಕು ಅಂತೇಳಿ ಸರ್, Gaurish Akki Studio ನಿಂದ ಯಾರಾದರೂ ಫೋನ್ ಮಾಡಲಿ, ಫಸ್ಟು 5 ಮೆಂಬರ್ಸ್ಗೆ I will give free
ಏನು ಹೇಳ್ಕೊಡ್ಬೇಕು ಅನ್ಕೊಂಡಿದ್ದಾರೆ sir?
10 to 11 Saturday Sundays, only 2 days. ನಾನು Law of Attraction ಯೋಗಿಕ್ ವೇನಲ್ಲಿ ಹೇಗೆ ಮಾಡ್ಬೋದು, ಹೇಗೆ ಮಾಡಿದರೆ ಅವರಿಗೆ ಆ ರಿಸಲ್ಟ್ ಬರುತ್ತೆ, ಆ ರಿಸಲ್ಟ್ ಬಂದಾಗ ಮಿನಿಮೈಸ್ಡ್ ಆಗಿ ಅವ್ರು ಹೇಗಿರಬೇಕು, ಮ್ಯಾಕ್ಸಿಮಮ್ ಅಲ್ಲ ನಾನು ಹೇಳ್ತಾ ಇರುವಂಥದ್ದು. ಫಸ್ಟ್ ಬಿಗಿನಿಂಗ್ನಲ್ಲಿ ಏನೇನು ಬೇಕಾಗಿದೆ, ಯಾವ ರೀತಿ ಮಾಡಿದರೆ ಅವ್ರಿಗೆ ಆ ಸ್ಥಾನಕ್ಕೆ ಹೋಗ್ಬೋದು. When you want to become IAS officer, what you have to do?
ಹಾಂ
ಜ್ಞಾಪಕ ಶಕ್ತಿ ಇರಬೇಕು, ಏನು ಸಬ್ಜೆಕ್ಟ್ ತಗೋಬೇಕು ಅನ್ನೋದು ವಿಶೇಷಣ ಜ್ಞಾನ ಇರಬೇಕು, ವಿಷಯ ಜ್ಞಾನ ಇರಬೇಕು. ಅದರ ಜೊತೆಯಲ್ಲಿ ವಿಶೇಷವಾದ ಅವ್ರದ್ದೇ ಆದ ಪರಿಕಲ್ಪನೆ. ನಾನು IAS officer ಆಗಿದ್ದಾಗ ಈಗ ಇರ್ತೀನಿ, ನಾನು ಹಿಂಗಿರಬೇಕು ಅನ್ನೋದು ಒಂದು ಮನೋದೃಢ ಸಂಕಲ್ಪ.
Yes yes.
Without intuitions you may not become anything. Reverse ಆಗುತ್ತೆ. ಎಲ್ಲರೂ IAS officers ಆಗ್ಬೋದು. ಯಾವಾಗ? When they put their bottom of the heart rendering service. ಆ ಸರ್ವಿಸ್ ಮೋಟೋನು ಇರಬೇಕು, ಜೊತೆಯಲ್ಲಿ ಅವ್ರದ್ದೇ ಆದ ಒಂದು ಈ ರೀತಿ ನಾನು ಮಾಡಲೇಬೇಕು ಅಂತ ಹೇಳಿ ಕ್ವಾಂಟಮೈಸ್ಡ್ ಆಗಿ ನಮ್ಮ ಶರೀರದೊಳಗಡೆ ಪ್ರತಿ ಕಣದಲ್ಲಿ ರಕ್ತ ಮಾಂಸ ಕಂಡರಗಳಲ್ಲಿ ಆಸೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಯೋಚನೆ, ಆಸೆ, ಆಕಾಂಕ್ಷೆ ಎಲ್ಲನೂ ನಮ್ಮ ಶರೀರದ ಒಳಗಡೆ ಹೆಂಗೆ ತುಂಬಿಕೋಬೇಕು. ಅದರ ಜೊತೆಯಲ್ಲಿ ನಾನು Visualization, ಕ್ರಿಯೇಟಿವ್ ವರ್ಚುವಲ್ Visualization ಅಂತ ಹೇಳಿದ್ವಿ ಸರ್. ಕ್ರಿಯೇಟಿವ್ ವರ್ಚುವಲ್ Visualization ಅಂದರೆ ಏನು? ನಾವು ಬರೀ ಸೃಷ್ಟಿ ಮಾಡ್ಕೊಂಡೋದಲ್ಲ, ವರ್ಚುವಲ್ ಆಗಿ ಅಂದರೆ ನಾನು ಆ ಸ್ಥಾನದಲ್ಲಿ ಇರಬೇಕು. When I want to meet Gaurish Akkiji, I should visualise I have good chat.
Okay. ಹ್ಞೂ
ಯಾವುದೇ ಆಗಲಿ ನಮ್ಮಿಬ್ಬರಿಗೂ ಬೇಸಿಕ್ಕಾಗಿ ಒಂದು ಬಾಂಡಿಂಗ್ ಇದ್ದಾಗಲೇ ನಾವು ಕೂತ್ಕೊಂಡು ಹೋಗೋಕ್ಕಾಗುತ್ತೆ, ಇಲ್ಲಾಂದರೆ ರಿಪಲ್ಸನ್ಸ್ ಬರುತ್ತೆ.
ಹೌದು ಹೌದು.
ಒಂದು ಸತಿ ಕೂತ್ಕೋಬೋದು, ಎರಡು ಸತಿ ಕೂತ್ಕೋಬೋದು, ಮೂರನೇ ಸತಿ ಕೂತ್ಕೊಂಡೋಕೆ ಆಗೋದಿಲ್ಲ.
ಹ್ಞೂ ಕರೆಕ್ಟ್. ಹ್ಞೂ
ಈ ರೀತಿಯಲ್ಲಿ we want to make our own creative virtual visualisation. ನಮ್ಮದೇ ಆದ ಪ್ರತ್ಯಕ್ಷ ದರ್ಶನ ಬೇಕಾಗಿದೆ. ನಾನು ತಮ್ಗತ್ರನೂ ಹೇಳಿದ್ದೀನಿ, ನಾನು ಆಂಜನೇಯ ಸ್ವಾಮಿ ನೋಡಬಲ್ಲೆ ಅಂತ ಹೇಳಿ. ನಾನು ತೋರಿಸಬಲ್ಲೆ, ನೋಡೋದೇ ಅಲ್ಲ, ಆದರೆ ಆ ಸ್ಥಿತಿಗೆ ನೀವು ಬರಬೇಕು.
Okay okay okay.
Yesterday night, ನಿನ್ನೆ ರಾತ್ರಿ ನಾನು ಹಿಂಗೆ ಕೂತ್ಕೊಂಡಿದ್ದಾಗ ನನ್ನ ಶರೀರದಲ್ಲಿ ಒಂದು ಅದ್ಭುತವಾದ ಕಾಂತಿ ಪ್ರಸರಣ ಆಗಿದೆ. ಇವತ್ತು ಇಲ್ಲಿ ಬಂದಿದ್ದೀನಿ. I want to focus and I want to make representation to people. ಅದು ಯಾರು ಕೊಟ್ಟಿರೋದು? ನನಗೆ ಆಂಜನೇಯ ಸ್ವಾಮಿ ನನಗೆ ಆ ಶಕ್ತಿ ಕೊಟ್ಟಿರೋದ್ರಿಂದ ನಾನು ಇವತ್ತು ಬರೋಕ್ಕಾಯಿತು. ಇಲ್ಲಾಂದರೆ ನಾನು ಬರೋಕ್ಕಾಗಲ್ಲ.
ಓಕೆ.
ತಾವು ರೆಸ್ಟ್ನಲ್ಲಿರಬೇಕು ಅಂತ ಆಸೆ ಇತ್ತು, ಆದರೂ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಥ್ರೂ ಇಂಟೆನ್ಷನ್ಸ್, ಅದು ಕ್ಲಿಯರ್ ಕಟ್ ಐಡಿಯಾಸ್ ಇರಬೇಕು. ಪರ್ಫೆಕ್ಟಾಗಿ ನಾವು ರಿಸಲ್ಟ್ ಓರಿಯೆಂಟೆಡ್ ಆಗಿ ಹೋಗಿದ್ದಾಗ ಮಾತ್ರ ನಾವು ಎಲ್ಲಿವರೆಗೂ ಹೋಗ್ಬೋದು? ಅಜಂಪ್ಷನ್ನಿಂದ ಅಟ್ರಾಕ್ಷನ್ಗೆ ಹೋಗ್ಬೋದು, ಅಟ್ರಾಕ್ಷನ್ನಿಂದ ವಿಜುವಲೈಸೇಷನ್ಗೆ ಹೋಗ್ಬೋದು, ವಿಜುವಲೈಸೇಷನ್ ಮ್ಯಾನಿಫೆಸ್ಟೇಷನ್ಗೆ ಹೋಗೋದನ್ನು ಸ್ಟೆಪ್ ಬೈ ಸ್ಟೆಪ್ ಇದೆ ಸರ್.
Okay okay okay.
ಪ್ರತಿ
ಹ್ಞೂ ಗೊತ್ತಾಯ್ತು ಸರ್, ಗೊತ್ತಾಯ್ತು, I understand.
Manifestation ಸ್ಟೇಟಸ್ನಲ್ಲಿನೂ how to convert.
Okay.
ನಾನು ಕಾರ್ ಬೇಕಾಗಿದೆ, ಕಾರ್ ನಾನು ಯಾವ ಕಲರ್ ಬೇಕಾಗಿದೆ, ಯಾವ ಕಡೆ ಡೋರ್ ಇದೆ, ಡ್ರೈವಿಂಗ್ ಸೀಟ್ ಎಲ್ಲಿದೆ, ಅದನ್ನು ತೆಗೆಯೋದು ಹೇಗೆ, ಒಳಗಡೆ ಕೂತ್ಕೊಂಡು ಸಂತೋಷವಾಗಿ ಓಡಿಸೋದು. We need to focus. Manifestation attraction ಅಂತ ಹೇಳಿದ ತಕ್ಷಣ
ಈಗ ನೀವು ಹೇಳಿದ ತಕ್ಷಣ ನನಗೆ ಬಂತು ಸರ್ ಒಂದು ಕಾರಿಂದು. ಯಾವಾಗ ಸಿಗುತ್ತೆ ನಂಗೆ ಕಾರು?
ಖಂಡಿತವಾಗಿ ಸಿಕ್ಕುತ್ತೆ ಸರ್. ಹಾಂ, ಅದು ತಮಾಷೆಗಲ್ಲ, ಸೀರಿಯಸ್ ಆಗಿ ನಾನು ಹೇಳೋದೇನಂತ ಹೇಳಿದ್ರೆ we need to do. ನಿಮಗೂ
ನನಗೆ ರಸ್ತೆನಲ್ಲಿ ಒಂದು ಕಾರ್ ನಂಗೆ ತುಂಬ ಇಷ್ಟ ಆಗಿದೆ ಇತ್ತೀಚೆಗೆ.
ಹಾಂ
ಆ ಕಾರೇ ಕಾಣುತ್ತೆ ನನಗೆ, ಎಲ್ಲೋದ್ರೂ ನಂಗೆ ಆ ಕಾರೇ ಬಂದಂಗೆ ಅನಿಸುತ್ತೆ. ಅದೇ ಎದುರುಗಡೆ ಬರುತ್ತೆ, ಇಲ್ಲ ಅದೇ ಹಿಂದೆ ಬರುತ್ತೆ.
ಹೌದು, ಆ ಕಾರಣ ಕಾಣಿಸೋದಕ್ಕೆ ಕಾರಣ ಬಂದು you are attracting time and again.
Yes yes yes.
ಈಗ ಕೆಲವು ನಂಬರ್ಸು ನಾವು 369, ನಿಕೋಲಸ್ ಟೆಸ್ಲಾ ಬೇಕಾದಷ್ಟು ಫಾರ್ಮುಲಾಸ್ ಹೇಳ್ತೀವಿ, 999, 555 ಏನೇನೋ ಹೇಳ್ತಾರೆ. ಅವೆಲ್ಲದಕ್ಕಿಂತ ಮುಖ್ಯ ಏನಂತ ಹೇಳಿದ್ರೆ ನಿಮ್ಮದೇ ಆದ you have to design on your own.
Okay okay.
ಬೇರೆಯವ್ರಿಗೋಸ್ಕರ ಅಲ್ಲ, ನಿಮಗೆ ಏನು ಬೇಕಾಗಿದೆ, ಅವ್ರಿಗೆ ಹಿಂಗಾಯಿತು ಇವ್ರಿಗೆ ಹಿಂಗಾಯಿತು ಬೇಡ. ನೀವು ನೀವಾಗಿ ನಿರ್ದಿಷ್ಟವಾಗಿ ನಿಯಮಬದ್ಧವಾಗಿ ಮಾಡೋಕ್ಕಾದರೆ ಇವೆಲ್ಲನೂ ನಾವು ನಮ್ಮ ಕ್ವಾಂಟಮೈಸ್ಡ್ ಆಗಿ ನಮ್ಮ ನರಗಳಲ್ಲೆಲ್ಲ, ಇನ್ನು ಸಿನಾಪ್ಸಿಸ್ ಸೆಂಟರ್ಸ್ನಲ್ಲೆಲ್ಲ ಇನ್ನು ಡೀಪಾಗಿ ನಮ್ಮ ಸೆಲ್ಸ್ಗೆ ಹೋಗ್ಬೇಕದು. ಆ ಡಿಸೈರ್, Burning desire ಅಂತ ಹೇಳ್ತಾರೆ.
Yeah, understand.
ಆ ಆಕಾಶೆ ಆಕಾಂಕ್ಷೆ ನಮ್ಮಲ್ಲಿದ್ದಾಗ we can manipulate, manifest, we can do everything
Yes, that's wonderful. ಜೊತೆಗೆ ಇನ್ನೊಂದು ಆಫರ್ ಕೊಟ್ಟಿದ್ದಾರೆ ಸರ್, ಏನಂದರೆ Gaurish Akki Studio ದ ವೀಕ್ಷಕರ ಪೈಕಿ 5 ಜನರಿಗೆ ಫ್ರೀಯಾಗಿ ಹೇಳ್ಕೊಡ್ತೀನಿ ಅಂತ ಹೇಳಿ.
free.
ಸೊ ಸ್ಯಾಟರ್ಡೆ ಸಂಡೇ ಆ ಥರ.
Only Saturday Sunday, not free for all, only five, first five.
ಹ್ಞೂ First 5 ಮೆಂಬರ್ಸ್ಗೆ ದಯವಿಟ್ಟು ಆಸಕ್ತರು ಅವ್ರನ್ನ ಸಂಪರ್ಕಿಸಿ. ಅವ್ರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಯಾಕೆ ಅಂತಂದರೆ ಇದು ನಾನು ಸ್ವತಃ ಅನುಭವಿಸಿದ್ದೀನಿ. ಇದ್ರಲ್ಲಿ ಯಾವ ಮೂಢನಂಬಿಕೆ ಇಲ್ಲ, ಇದ್ರಲ್ಲಿ ಯಾವ ದೇವರು ಪೂಜೆ ಪುನಸ್ಕಾರ ಏನೂ ಇಲ್ಲ.
ಇಲ್ಲ,
It's only ನಿಮ್ಮ ಮನಸ್ಸು, ನಿಮ್ಮ ಮನಸ್ಸಿನ ಶಕ್ತಿ, ನಿಮ್ಮ ಒಳಗಡೆ ಇರುವಂಥ ಶಕ್ತಿ, ನಿಮ್ಮ ಅಂತರ್ಶಕ್ತಿ ಇರುತ್ತಲ್ಲ ಅದು. ಮತ್ತು ಸರ್ ಹೇಳಿದಾಗೆ ಆ ಆಸೆ ಅನ್ನೋದು ಕೇವಲ ಒಂದು ಬ್ರೈನ್ ಲೆವೆಲಲ್ಲಿ, ಮೈಂಡ್ ಲೆವೆಲಲ್ಲಿ ಇದ್ದರೆ ಆಗಲ್ಲ. ಅದು ನಿಮ್ಮ ಬರ್ನಿಂಗ್ ಡಿಸೈರ್ ಅಂದ್ರೆ, ಬರ್ನಿಂಗ್ ಡಿಸೈರ್ ಅಂದ್ರೆ ಏನು ಅಂದ್ರೆ ಅರ್ಥ, ನಿಮಗೆ ಕೂತ್ಕೊಳ್ಳೋಕೆ ಬಿಡಲ್ಲ, ಅದು ನಿಮ್ಗೆ ಮಲಗಕ್ಕೆ ಬಿಡಲ್ಲ, ನಿಮ್ಗೆ ಏನು ಮಾಡಕ್ಕೆ ಬಿಡಲ್ಲ, ಬರೀ ಅದೇ ಯೋಚನೆ ಇರುತ್ತೆ, ಅದನ್ನೇ ಮಾಡ್ಬೇಕಂತ ಅನ್ಸುತ್ತೆ. So that is burning desire. So ಆ ಥರ ಇದ್ದಾಗ ಎಲ್ಲ ವಿಚಾರಗಳು, ಎಲ್ಲ ವಿಷಯಗಳು, ಎಲ್ಲ ವಸ್ತುಗಳು, ಎಲ್ಲ ವ್ಯಕ್ತಿಗಳು, ಎಲ್ಲ ಸಿಚುವೇಶನ್ಗಳು ಮ್ಯಾನಿಫೆಸ್ಟ್ ಆಗ್ತವೆ. ಬಟ್ ಅದಕ್ಕೊಂದು ಪ್ರೊಸೆಸ್ ಇದೆ. ಅದನ್ನು ನಮಗೆ Dr Subbiah ಅವರು
yogic way of processing, not general. ಯಾರು ಹೇಳಿದರು ಇವ್ರು ಹೇಳಿದರು ಇದೆಲ್ಲ ಮುಖ್ಯ. ನಾವು ಯೋಗ ಪ್ರಕಾರ, ನಮ್ಮ ಭಾರತ ದೇಶ ಸಂಸ್ಕೃತಿ ಪ್ರಕಾರ ನಾವು ಒಬ್ಬ ಮನುಷ್ಯರಾಗಿ ಏನೇನು ಬೇಕಾಗಿದೆ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಂಡು ಹೋಗ್ಬೋದು. ತಾವು ಮುಂಚೆನೇ ಕೇಳಿದ್ರ, ಒಳ್ಳೆ ಹೆಂಡತಿ, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಒಳ್ಳೆ ರೀತಿಯಲ್ಲಿ ಬಾಳಬೇಕು ಅಂತ ಎಲ್ಲರೂ ಕೇಳ್ತಾರೆ ಅಂತೇಳಿ. 98% ಕೇಳ್ತಾ ಇಲ್ಲ ಸರ್. ಅದರಿಂದನೇ ಅವ್ರು ಬಡವರಾಗಿದ್ದಾರೆ sir. Only 2% are craving for it. Craving ಅಂತ ಹೇಳಿದ್ರೆ ನಮ್ಮವರು ಎಂಡ ಹೊಡೆದು ಮಜಾ ಮಾಡಿದ್ರೆ ಇದೇ ಶೋಕಿ ಅನ್ಕೊಳ್ತಾರೆ. ಅದಲ್ಲ ಸರ್, ಜೀವನ ಅನ್ನೋದು ಇದೆ sir. Life is more precious than the physical enjoyments.
ಅದು ಆವಾಗಲೇ ನಮಗೂ ಅದು ಒಬ್ಬ IAS ಆಗಬೇಕಾದ್ರೆ ಮಿನಿಮಮ್ ಅವರು 15 to 18 hours ಕೆಲಸ ಮಾಡ್ತಾರೆ ಸರ್. ತಾವು ಹೇಳ್ದಂಗೆ ಮಲಗೋಗ್ಬಿಡಲ್ಲ, ಎದ್ದೊಳೋಗ್ಬಿಡಲ್ಲ, ಒಂದಕ್ಕೆ ಎರಡಕ್ಕೆ ಹೋಗ್ಬೇಕಾದ್ರೂ ಯೋಚನೆ ಮಾಡೋಷ್ಟು ಅದು ನಮ್ಮನ್ನು ಪುಷ್ ಮಾಡುತ್ತೆ, ತಳ್ಳುತ್ತೆ.
Yes.
ಆ ತಳ್ಳೋವಂಥದ್ದು ಬೇರೆ ಯಾರೋ ಇರಲ್ಲ, ನಮ್ಮ ಆತ್ಮಶಕ್ತಿ, ನಮ್ಮ ಒಂದು ಮಾನಸಿಕ ಸದೃಢತೆ. ನನಗೆ ಬೇಕು, ಕಣ್ಣು ತೆಗೆದು ಮುಚ್ಚಿದರೆ ತಾವು ಹೇಳ್ದಂಗೆ ಆ ಕಾರ್ ಬರುತ್ತೆ ಅಂತ ಹೇಳಿದ್ರೆ ನನಗೂ Gaurish ಅಕ್ಕಿ ಅವರು ಬಂದರು, ನನಗೆ ಎದುರುಗಡೆ ಕೂತಿದ್ದೀವಿ. ಆ ರೀತಿ ನಮ್ಮ ಪ್ರೇಕ್ಷಕರು ಬೇಕಾದಷ್ಟು ಜನ we are attaching with them, otherwise we won't attract. ಪ್ರತಿಯೊಬ್ಬರಲ್ಲಿ ನನಗೆ ಬರಲಿ ಅನ್ನೋದಲ್ಲ, ನನ್ನ ಅಟ್ರ್ಯಾಕ್ಟ್ ಮಾಡುವಂಥವ್ರು, ಅವ್ರಿಗೆ ನಾನು ಅಟ್ರ್ಯಾಕ್ಟ್ ಆಗುವಂಥದ್ದು. ಆ ಲೆವೆಲ್ನಲ್ಲಿ ನಾವು ಮಾಡಿದ್ದಾಗ, Manifestation ಮಾಡಿದಾಗ, will come together and grow together, we join together, think and grow.
Wonderful. Yes. So thank you very much sir, ತುಂಬ ಬ್ಯೂಟಿಫುಲ್ ಆಗಿ ಹೇಳಿದ್ರಿ. ಬಟ್ ಅದೇ ಇದನ್ನು 20 ನಿಮಿಷದಲ್ಲಿ 25 ನಿಮಿಷದಲ್ಲಿ ಹೇಳೋಕ್ಕಾಗಲ್ಲ, ಅದ್ರ ಸಲುವಾಗಿ ಕ್ಲಾಸ್ ಮಾಡ್ತೀನಿ ಅಂತ ಹೇಳಿದರು. ನೋಡೋಣ, ಮುಂದಿನ ದಿನಗಳಲ್ಲಿ Gaurish Akki Studio ಮತ್ತು Dr Subbiah ಸೇರಿಕೊಂಡು ಕೂಡ ಕ್ಲಾಸ್ ಮಾಡ್ಬೋದು. ಬಟ್ ಸದ್ಯಕ್ಕೆ 5 ಜನರಿಗೆ ಅವ್ರು ಫ್ರೀ ಹೇಳ್ತೀನಿ ಅಂತಂದಿದ್ದಾರೆ, ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತೀನಿ. ಮತ್ತು ಕೇವಲ Law of Attraction ಅಥವಾ Manifestation ಅಲ್ಲ, ಇದ್ರ ಹೊರತಾಗಿ ಕೂಡ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ Dr Subbiah ಅವ್ರನ್ನ ಸಂಪರ್ಕಿಸಿ. Dr Subbiah ಅವರ ಬೇರೆ ಬೇರೆ ವಿಚಾರಗಳ ಬಗ್ಗೆ ಅವ್ರು ಮಾತಾಡೋ ವಿಡಿಯೋ ನೋಡಬೇಕಂದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿರುತ್ತೆ, ಮೇಲೆ ಶೇರ್ ಮಾಡಿರ್ತಾರೆ ಪುನೀತು, ಕಮ್ಯುನಿಟಿ ಪೇಜಲ್ಲಿ ಇರುತ್ತೆ. ಅವರ ಪ್ಲೇಲಿಸ್ಟ್ ಕೂಡ ಒಂದ್ಸಲ ನಾವು ಶೇರ್ ಮಾಡ್ತೀವಿ, ಅದನ್ನು ಕೂಡ ನೋಡಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಾವು ಇತ್ತೀಚೆಗೆ ಶೇರ್ ಮಾಡ್ತಾ ಇದ್ದೀವಿ, ಅಲ್ಲೂ ಕೂಡ ನೀವು ನೋಡಿ ಅಂತ ಹೇಳ್ತಾ ನಾನು ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಪರವಾಗಿ Dr Subbiah ಅವರಿಗೆ ಧನ್ಯವಾದಗಳು sir.
Thank you, thank you very much sir. Be happy, have a great day.
Thank you sir, thank you very much. So ಸ್ನೇಹಿತರೆ, ಇದು Law of Attraction ಅಥವಾ ಲಾ ಆಫ್ Manifestation ಅಥವಾ ನಾವು ಅಂದ್ಕೊಂಡದ್ದಾಗೋದು, ನಾವು ಒಳ್ಳೆ ವಸ್ತುಗಳನ್ನ, ವಿಚಾರಗಳನ್ನ, ವ್ಯಕ್ತಿಗಳನ್ನ, ಸಿಚುವೇಶನ್ಗಳನ್ನ ಅಟ್ರಾಕ್ಟ್ ಮಾಡೋದು, ಆಕರ್ಷಿಸೋದು ನಮ್ಮ ಕಡೆ. ಸೊ ಅದ್ರ ಬಗ್ಗೆ ಮಾತಾಡಿದ್ವಿ. ನಿಮಗೆ ಇದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಕುರಿತು ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.